Hi friends, welcome back to my channel. ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ನಾನು ತಿಳ್ಕೊಳ್ತೀನಿ. ನಾವು ಸಹ ಇಲ್ಲಿ ತುಂಬಾ ಖುಷಿಯಾಗಿದ್ದೀವಿ. ಇವತ್ತೊಂದು ನ್ಯೂ ರೆಸಿಪಿ. ನ್ಯೂ ಅಂದ್ರೆ ಯೂಶಲಿ ಎಲ್ಲರೂ ಮಾಡ್ತಾರೆ ಈಗಿನ ಕಾಲದಲ್ಲಂತೂ. ನಾರ್ತ್ ಇಂಡಿಯನ್ಸ್ ಈ ಪನ್ನೀರ್ ಅದೆಲ್ಲ ಬಹಳ ಮಾಡ್ತಾ ಇದ್ದಿದ್ದು. ಆದ್ರೆ ಈಗ ನಮ್ಮ ಸೌತ್ ಇಂಡಿಯಾದಲ್ಲೂ ಸಹ ಬಹಳ ಫೇಮಸ್. ಎಲ್ಲರ ಮನೆಯಲ್ಲೂ ಪನ್ನೀರ್ ಎಲ್ಲ ಮಾಡ್ತೀವಿ. ಆದ್ರೆ ಇವತ್ ನಾನು ಪನ್ನೀರ್ದು ರೆಸಿಪಿನೇ ಮಾಡ್ತಾ ಇರೋದು, Dhabha Style. ನಮ್ಮ ಹೊಸಕೋಟೆ ಸೈಡು ಬಹಳ ಡಾಬಾಗಳಾಗಿದ್ದಾವೆ ಫ್ರೆಂಡ್ಸ್. ಈಗ ಯಾರಾದ್ರೂ ಕೋಲಾರ ಕಡೆ ಹೋಗೋರಿದ್ರೆ ಪಂಜಾಬಿ ಫ್ಯಾಮಿಲಿ ಡಾಬಾ ಅಂತ ಇದೆ, SLV restaurant ಪಕ್ಕ. ಅಲ್ಲಿ ಟೇಸ್ಟ್ ಮಾಡಿ, ಪ್ರತಿಯೊಂದು ಐಟಮ್ ಸೂಪರ್. ವೆಜ್ಜು ಇದೆ, ನಾನ್ ವೆಜ್ಜು ಇದೆ. ಸೊ ಆ ಡಾಬಾ ಸ್ಟೈಲೇನೆ ನಾನಿವತ್ತು ಶಾಹಿ ಪನ್ನೀರ್ ಮಸಾಲ, Dhabha Style shahi paneer masala ಮಾಡ್ತಾ ಇದ್ದೀನಿ. ಓಕೆನಾ? ಹಾಗಾದ್ರೆ ಸ್ಟಾರ್ಟ್ ಮಾಡೋಣ ರೆಸಿಪಿ. ಬನ್ನಿ, ಎಷ್ಟು ಇಂಗ್ರೀಡಿಯೆಂಟ್ಸ್ ಏನೇನು ಬೇಕು ಶಾಹಿ ಪನ್ನೀರ್ ಮಸಾಲ ಮಾಡೋದಕ್ಕೆ ಅಂತ ನಿಮಗೆಲ್ಲ ನಾನು ತೋರಿಸ್ಕೊಡ್ತೀನಿ. ಫಸ್ಟ್ ಇಲ್ಲಿ ನಾವು ಗ್ರೇವಿ ಮಾಡ್ಕೊಳ್ಳೋದಕ್ಕೆ ಇದು ಆನಿಯನ್ನು, ಒಂದೇ ಒಂದು ಸ್ಲಿಟ್ ಮಾಡ್ಕೊಂಡಿರೋದು ಹಸಿಮೆಣಸಿನ್ಕಾಯಿ ಮತ್ತು ಶುಂಠಿ. ಇದಕ್ಕೆ ಬೆಳ್ಳುಳ್ಳಿ ಹಾಕಲ್ಲ, ಓಕೆನಾ? ಮತ್ತು ಒಂದು 3 ಟೊಮೆಟೊ, ಇದು ಅಷ್ಟೇ ಮೀಡಿಯಮ್ ಸೈಜ್ ಆನಿಯನ್ 3. ಅದಾದಮೇಲೆ ಇದು ಬಂದ್ಬಿಟ್ಟು ಒಂದು 4-5 ಮೆಣಸು, ಒಂದು ಏಲಕ್ಕಿ ಮತ್ತು 2 ಲವಂಗ ತೊಗೊಂಡಿದ್ದೀನಿ. ಇದು ನಾವು ಗ್ರೇವಿ ನೋಡ್ಕೊಳ್ಳಿ ಎಲ್ಲ. ನಾನು ಜಸ್ಟ್ ಇಂಗ್ರೀಡಿಯೆಂಟ್ಸ್ ಹೇಳ್ತೇನೆ, ಪ್ರತಿಯೊಂದು ನಾನು ಮಾಡಬೇಕಾದ್ರೆ ನೀವು ಫಾಲೋ ಆಗಿ. ಮತ್ತು ಇದು ತೊಳ್ಕೊಂಡು ಇಟ್ಕೊಂಡಿರೋಂತಹ ಕ್ಯಾಶ್ಯೂ, ಗೋಡಂಬಿ. ಇದು ನಾವು ಡ್ರೈ ರೋಸ್ಟ್ ಮಾಡ್ಕೊಬೇಕು ಈ ಮಸಾಲಾಗೆ. ಪನ್ನೀರ್ ಮಸಾಲ ಅಲ್ವಾ ನಾವು ಮಾಡ್ತಾ ಇರೋದು, ಅದಕ್ಕೆ ಧನಿಯಾ, ಲವಂಗ, ಇದು ಸೋಂಪು ಮತ್ತು ಶಾಹಿ ಜೀರಾ. ಶಾಹಿ ಪನ್ನೀರ್ ಮಾಡ್ತಾ ಇರೋದ್ರಿಂದ ಶಾಹಿ ಜೀರಾ ತೊಗೊಂಡಿದ್ದೀನಿ. ಮತ್ತು ಮೆಣಸು, ಒಂದು 4 ಏಲಕ್ಕಿ, ಒಂದು ಸ್ಟಾರ್ ಇದು, ಮತ್ತು ಇನ್ನೊಂದು ದೊಡ್ಡ ಲವಂಗ ಇದು. ಅದು ಸ್ಪೈಸಸ್ ಇಷ್ಟು ತೊಗೊಂಡಿದ್ದೀನಿ ಮಸಾಲಾಗೆ. ಇದು ಡ್ರೈ ಮಸಾಲ ರೋಸ್ಟ್ ಮಾಡ್ಕೊಂಬಿಟ್ಟು ನಾವು ಮಿಕ್ಸಿ ಮಾಡ್ಕೊಬೇಕಿದು, ಒಂದೊಂದೇ ನೋಡ್ಕೊಳ್ಳೋರಂತೆ. ಅದಾದಮೇಲೆ ಕ್ಯಾಪ್ಸಿಕಮ್ ಒಂದು ಫೈನಾಗಿ ಚಾಪ್ ಮಾಡ್ಕೊಳ್ಳಿ. ಫೈನಾಗಿ ಚಾಪ್ ಮಾಡ್ಕೊಳ್ಳಿ ಅಂದರೆ ನೀವು ಮತ್ತು ಫೈನ್ ಚಾಪಿಂಗ್ ಮಾಡ್ಕೊಂಡು ಕೈ ಕುಯ್ಕೊಂಡ್ಬಿಡ್ರಿ. ನೀಟಾಗಿ ಫೈನಾಗಿ ಚಾಪ್ ಮಾಡ್ಕೊಳ್ಳಿ. ನನ್ನ ಮಗ ನನ್ನ ನೋಡಿ ನಗ್ತಾ ಇದ್ದಾನೆ. ಕೊತ್ತಂಬರಿ ಸೊಪ್ಪು ಮತ್ತು ಫೈನಾಗಿ ಚಾಪ್ ಮಾಡಿರೋ ಆನಿಯನ್ನು, ಒಂದು ಸ್ಲಿಟ್ ಮಾಡ್ಕೊಂಡಿರೋ ಹಸಿಮೆಣ್ಸಿನ್ಕಾಯಿ, ಫೈನ್ ಚಾಪ್ ಒಂದು ಟೊಮೆಟೊ. ಇದು ಕರ್ಡ್ ಮೊಸರನ್ನ ಬೀಟ್ ಮಾಡಿ ಇಟ್ಕೊಂಡಿರಿ. 1/4 ಲೀಟ್ರ್ ತೊಗೊಂಡಿದ್ದೀನಿ. 250 ಗ್ರಾಮ್ಸು ಪನ್ನೀರು. ಮತ್ತು ಇಲ್ಲೊಂದು ಕ್ಯೂಬ್ ಇಟ್ಕೊಂಡಿದ್ದೀನಿ. ಇದು ಲಾಸ್ಟಲ್ಲಿ ತುರಿದು ಅದ್ರ ಮೇಲೆ ಹಾಕೋದಕ್ಕೆ, ಅದೇನೇ ಟೇಸ್ಟ್ ಕೊಡೋದು. ಕ್ರೀಮ್ ಗಾರ್ನಿಷಿಂಗ್ಗೆ ಅಷ್ಟೇ ಫ್ರೆಂಡ್ಸ್. ಹಾಗಾದರೆ ನಾವು ರೆಸಿಪಿ ಒಳಗೆ ಹೋಗೋಣವಾ? ನಾನು ಹೇಗೆ ಮಾಡ್ತೀನಿ ಒಂದೊಂದೇನೆ ನೀವು ನೋಡ್ಕೊಳ್ಳಿ, ನೋಡಿಕೊಂಡು ಫಾಲೋ ಆಗಿ, ಹಾಗೇನೆ ನಿಮ್ಮ ಮನೆಯಲ್ಲೂ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿರುತ್ತೆ.
ಪಾಲಕ್ ಪನ್ನೀರು ಅದೆಲ್ಲ ಮಾಡೇ ಮಾಡ್ತೀವಿ. ಇದು ಶಾಹಿ ಪನ್ನೀರ್ ಅಂತ ಮಾಡ್ಕೊಂಡ್ರೆ ಅದನ್ನು ತುಂಬ ಚೆನ್ನಾಗಿರುತ್ತೆ. ನಾನು ಫಸ್ಟು ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಡ್ರೈ ರೋಸ್ಟಿಗೆ ನೋಡಿ, ಇದೆಲ್ಲನೂ ನಾನು ಮುಂಚೆನೆ ಹೇಳಿದಂಗೆ ಹುರ್ಕೊಬೇಕು. ಆದರೆ ಒಂದು ಟಿಪ್ ಹೇಳ್ತಾ ಇದ್ದೇನೆ ನಿಮಗೆ. ಸಾಲ್ಟ್ ಹಾಕೊಬೇಕು ಫಸ್ಟು ನಾವು ಇದಕ್ಕೆ. ಬಾಣಲಿಯಲ್ಲಿ ಸಾಲ್ಟ್ ಹಾಕಿ ಮತ್ತೆ ಈ ಡ್ರೈ ರೋಸ್ಟ್ ಮಾಡೋ ಅಂಥದ್ದನ್ನ ಎಲ್ಲ ಹಾಕೊಬೇಕು. ಯಾಕಂದರೆ ಅದು ಸಾಲ್ಟ್ ಇರೋದ್ರಿಂದ ಒಂದೇ ಸಮ ಯಾವುದೂ ಬೇಗ ಕಪ್ಪಾಗಲ್ಲ, ಎಲ್ಲನೂ ಯೂನಿಫಾರ್ಮ್ ಆಗಿ ರೋಸ್ಟ್ ಆಗುತ್ತೆ. ಸೊ ನಾವಿದನ್ನ ರೋಸ್ಟ್ ಮಾಡಿಕೊಂಡು ಮಿಕ್ಸಿ ಮಾಡಿ ಆ ಪೌಡ್ರನ್ನ ಇಟ್ಕೊಬೇಕು. ಇದು ಡ್ರೈ ಮಸಾಲ, ಓಕೆನಾ? ಡ್ರೈ ರೋಸ್ಟ್ ಇದು ಗಮ್ ಅಂತ. ನೀವು ಬೇಕಿದ್ರೆ ಇದ್ರ ಲಾಸ್ಟಲ್ಲೆಲ್ಲ ಹುರ್ಕೊಂಡ್ಮೇಲೆ ಕಸ್ತೂರಿ ಮೇಥಿ ಅಂತ ಬರುತ್ತೆ ಅಲ್ವಾ, ನಾರ್ತ್ ಸೈಡ್ ಭಾಳ ಹಾಕ್ತಾರೆ. ಆ ಕಸ್ತೂರಿ ಮೇಥಿನೂ ಒಂದು ಅರ್ಧ ಸ್ಪೂನ್ ಹಾಕೊಳ್ಬೋದು. ನಾನು ಯೂಸ್ ಮಾಡ್ತಾ ಇಲ್ಲ, ನಿಮಗೆ ಬೇಕಂದ್ರೆ ಯೂಸ್ ಮಾಡ್ಕೊಳ್ಳಿ, ಓಕೆನಾ? ಇದು ನಾನು ರೋಸ್ಟ್ ಮಾಡಿ ಪೌಡ್ರ್ ಮಾಡಿ ಇಟ್ಕೊಳ್ತೀನಿ. ರೋಸ್ಟ್ ಆಗಿದೆ ಈಗ. ಇದು ಸ್ವಲ್ಪ ತಣ್ಣಗಾಗ್ಲಿ. ಅಷ್ಟರೊಳಗೆ ನಾವೀಗ ಗ್ರೇವಿಗೆಲ್ಲನೂ ಫ್ರೈ ಮಾಡ್ಕೊಳ್ಳೋಣ. ಗ್ರೇವಿಗೆ ಇದು ಫ್ರೈ ಮಾಡ್ಕೊಳ್ಳೋದಕ್ಕೆ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೀನಿ, ಭಾಳ ತುಪ್ಪ ಹಾಕ್ಕೊಳ್ತೀನಿ. ನಾವು ಇದು ಬಟರ್ ಮಸಾಲ ಅದೆಲ್ಲ ಮಾಡ್ತಾರೆ, ಬರೀ ಬಟ್ರಲ್ಲೇ ಮಾಡ್ತಾರೆ, ಆ ಸ್ವೀಟ್ನೆಸ್ ಭಾಳ ಕೊಡುತ್ತೆ. ಸೊ ಈಗ ನಾನು ಘೀಯಲ್ಲಿ ಮಾಡ್ತಾ ಇದ್ದೀನಿ. ಸೊ ಒಂದು ಸ್ವಲ್ಪ ಭಾಳನೇ ಘೀ ಯೂಸ್ ಮಾಡ್ತೇನೆ, ಘೀ ಅಂದರೆ ಇಷ್ಟ, ಹಾಗಾಗಿ ತುಂಬಾ ಘೀ ಹಾಕಿದ್ದೀನಿ. ಸ್ವಲ್ಪ ಎಣ್ಣೆ ತುಪ್ಪ ಹಾಕಿದ ಮೇಲೆ ಇದಕ್ಕೆ ನಾವು ಗ್ರೇವಿ ಮಸಾಲಾಗೆ ಇದು ಒಂದು 4-5 ಮೆಣಸು, ಏಲಕ್ಕಿ, 2 ಲವಂಗ ಹಾಕ್ಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ರೋಸ್ಟ್ ಆಗಲಿ. ನಂದು ವಿಡಿಯೋ ಎಲ್ಲ ಮಾಡೋದು ಚಮನ್ನೇನೆ, ಬಾಯ್ ಬಿಟ್ಟು ಒಂದು ಮಾತಾಡಲ್ಲ, ಕಣ್ಣು ಬಿಡ್ತಾ ಇದ್ದಾನೆ ಈಗ. ನಾನು ಹೇಳ್ತಾ ಇದ್ರೆ ಏನಾದರೂ ಮಾತಾಡೋ ಅಂದ್ರೂ ಮಾತಾಡಲ್ಲ. ಇನ್ನೊಂದು ಹೇಳ್ಬೇಕಂದ್ರೆ ನಾನು ಚಮನ್ ಜೊತೆ ಕನ್ನಡದಲ್ಲಿ ಮಾತಾಡಲ್ಲ, because ನನ್ನ ಮದರ್ ಟಂಗ್ ತೆಲುಗು ಆಗಿರೋದ್ರಿಂದ ಅವನ ಜೊತೆ ಪೂರ್ತಿ ನಾನು ತೆಲುಗಲ್ಲೇ ಮಾತಾಡೋದು. ಏನು ಮಾತಾಡ್ಬೇಕಂತ ನನಗೂ ಗೊತ್ತಾಗಲ್ಲ ಕನ್ನಡದಲ್ಲಿ ಸಡನ್ನಾಗಿ ಚಮನ್ ಜೊತೆ ಮಾತಾಡೋದಕ್ಕೆ. ಇದೀಗ ಫ್ರೈ ಆಗಿದೆ ಮೆಣಸು, ಇದು ಏಲಕ್ಕಿ ಮತ್ತು ಲವಂಗ. ನಾನು ಹಸಿಮೆಣಸಿನ್ಕಾಯಿ, ಶುಂಠಿ ಮತ್ತು ಆನಿಯನ್ ಇದೆ ಅಲ್ವಾ, ಇದನ್ನ ಹಾಕೊಳ್ತಾ ಇದ್ದೀನಿ.
ಇದೇನು ಕೆಂಪಾಗಬೇಕು ಅಂತ ಏನಿಲ್ಲ. ಈಗ ನಾವು ಮಸಾಲ, ಇವಾಗ ಮಸಾಲೆ ಎಲ್ಲ ನಾವು ಮಟನ್ನು ಅದೆಲ್ಲ ಮಾಡ್ತೀವಲ್ವಾ, ಅದಕ್ಕೆ ಹೇಗೆ ಹುರ್ಕೊಳ್ತೀವೋ ಅಷ್ಟು ಮಾತ್ರ ಹುರ್ಕೊಳ್ಬೇಕು ಅಷ್ಟೇನೇನೆ. ಇದು ಮೀಡಿಯಂ ಫ್ಲೇಮಲ್ಲೇ ಹುರ್ಕೊಳ್ತಾ ಇದ್ದೀನಿ. ಕೆಂಪಾಗಬೇಕು ಅಂತೇನಿಲ್ಲ, ಮೆತ್ತಗಾದ್ರೆ ಸಾಕು. ಹಸಿ ವಾಸನೆ ಹೋಗ್ಬೇಕು ಆನಿಯನ್ದು, ಹಸಿ ಶುಂಠಿದು. ನಾನು ಬೆಳ್ಳುಳ್ಳಿ ಹಾಕ್ತಾ ಇಲ್ಲ ಇಲ್ಲಿ ನೋಡಿ. ನಾವು ಮಸಾಲ ಏನಾದರೂ ಮಾಡಬೇಕು ಅಂದ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀವಿ ಅಲ್ವಾ, ಇದರಲ್ಲಿ ಹಾಕ್ತಾ ಇಲ್ಲ, ಬರೀ ಶುಂಠಿ ಹಾಕೊಂಡಿದ್ದೀನಿ. ಮತ್ತೆ ಎಷ್ಟೊಂದು ಸ್ಪೈಸಸ್ಸು ಹಾಕೊಂಡಿಲ್ಲ ನೋಡಿದ್ದೀರಾ. ಅಷ್ಟೇ ಸ್ಪೈಸ್ ಹಾಕೊಂಡ್ರೆ ನಮಗೆ ಒಂಥರ ತೀರಾನೇ ಮಸಾಲ ಮಸಾಲ ಅನ್ಸಲ್ಲ, ಚೆನ್ನಾಗಿರುತ್ತೆ. ಈ ಶಾಹಿ ಪನ್ನೀರ್ ಅನ್ನೋದು ಸೂಪರ್. ನೀವು ಟ್ರೈ ಮಾಡಿ ಫ್ರೆಂಡ್ಸ್, ಮಾಡಿಬಿಟ್ಟು ನೀವು ಕಮೆಂಟ್ ಮಾಡಿ ಹೇಳಿ ನನಗೆ. ನನ್ನ ವಿಡಿಯೋಸ್ ಎಲ್ಲರೂ ನೋಡ್ತಾ ಇದ್ದೀರಾ, ಆದರೆ ಲೈಕ್ ಮಾತ್ರ ಭಾಳ ಕೊಡ್ತಾ ಇಲ್ಲ. ಯಾರ್ಯಾರು ನೋಡಿರ್ತೀರೋ, 500 ಜನ ನೋಡಿರ್ತೀರಾ, ಲೈಕ್ ಮಾತ್ರ ಕೊಡೋದು ಭಾಳ ಜುಗ್ಗಾಟ ಮಾಡ್ತೀರಾ. ನೋಡೋರೆಲ್ಲ ಲೈಕ್ ಮಾಡಿ, ನಮಿಗೂ ಒಂದು ಸ್ವಲ್ಪ ಎನ್ಕರೇಜ್ ಆಗ್ತೀವಿ, ಇನ್ನೂ ಭಾಳ ವಿಡಿಯೋಸ್ ಮಾಡೋಣಪ್ಪ ಅಂತ. ಇದು ಸ್ವಲ್ಪ ಮೆತ್ತಗಾಗಿದೆ. ಸೊ ಇದಕ್ಕೆ ನಾನು ಟೊಮೆಟೊ ಆ್ಯಡ್ ಮಾಡ್ತೀನಿ. 3 ಟೊಮೆಟೊ ಇದು, 3 ಮೀಡಿಯಮ್ ಸೈಜ್ ಆನಿಯನ್ನು ಮತ್ತು 3 ಮೀಡಿಯಮ್ ಸೈಜ್ ಟೊಮೆಟೊ, ಒಂದು ಹಸಿಮೆಣಸಿನ್ಕಾಯಿ, ಶುಂಠಿ. ಇದಿಷ್ಟು ಫ್ರೈ ಆಗಿದೆ. ಈಗ ನಾವು ಇದಕ್ಕೆ ಕ್ಯಾಶ್ಯೂ ಆ್ಯಡ್ ಮಾಡ್ಕೊಳ್ಳೋಣ. ಕ್ಯಾಶ್ಯೂನ ನೀಟಾಗಿ ತೊಳೆದು ಇಟ್ಕೊಳ್ಳಿ, ಬಿಸಿ ನೀರಲ್ಲಿ ತೊಳೆದು ಇಟ್ಕೊಂಡ್ರೆ ಇನ್ನೂ ಒಳ್ಳೆಯದು. ಕ್ಯಾಶ್ಯೂ ಆ್ಯಡ್ ಮಾಡಿದ್ದೇನೆ. ಮೊಸರು ಹಾಕ್ತಾಯಿದ್ದೀನಿ. ಇದು 1/4 ಲೀಟ್ರ್ ಇದೆ ಮೊಸರು, ಫ್ರೆಶ್ ಮೊಸರು. ಒಂದು ಬೌಲು ಬೀಟ್ ಮಾಡಿ ಇಟ್ಕೊಂಡಿದ್ದೀನಿ. ಮೇನ್ ಇದರಲ್ಲಿ ನಾವಿದು ಹುರ್ಕೊಳ್ಬೇಕಾದ್ರೆ ಮೊಸರ್ದು ಹಸಿ ವಾಸನೆ ಹೋಗಬೇಕು, ಓಕೆನಾ? ಮೊಸರು ಯಾವುದೇ ನಾವು ಮಸಾಲ ಮಾಡಲಿ, ಮೊಸರು ಮತ್ತೆ ಹಲ್ದಿ, ಅರಿಶಿನ. ಇವಾಗ ಅರಿಶಿನ ಒಂದು ಸ್ವಲ್ಪ ಹಾಕ್ತಾ ಇದ್ದೀನಿ, ಇಷ್ಟೇ ಇಷ್ಟು ಅರಿಶಿಣ 1/4 ಸ್ಪೂನ್ ಹಾಕಿದ್ದೀನಿ. ಅದರದ್ದು ಸ್ಮೆಲ್ ಇರಬಾರ್ದು. ಯಾವಾಗ ಅರಿಶಿನದ್ದು ಮೊಸರದ್ದು ಸ್ಮೆಲ್ ಇರುತ್ತೋ ಆ ಗ್ರೇವಿನೂ ಚೆನ್ನಾಗಿ ಬರಲ್ಲ. ಸೊ ಇದು ನೀಟಾಗಿ ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ನಾವು ಫ್ರೈ ಮಾಡ್ಕೊಬೇಕು.
ಹಸಿ ವಾಸನೆ ಇರುತ್ತೆ ನೋಡಿ ಅರ್ಶಿನದ್ದು ಮೊಸರದು, ಅದು ಗೊತ್ತಾಗ್ಬಿಡುತ್ತೆ. ನೀಟಾಗಿ ಎಣ್ಣೆ ಬಿಟ್ಕೊಬೇಕು, ಅದು ಸ್ಮೆಲ್ ಹೋಗ್ಬೇಕು. ನಾನು ಈಗಲೇ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸಹ ಹಾಕ್ತಾ ಇದ್ದೀನಿ. ಇದು ನಾವು ಗ್ರೇವಿ ಮಾಡ್ಕೊಳ್ಳೋದಕ್ಕೆ, ಗ್ರೇವಿಗೆ ರುಬ್ಕೊಳ್ಳೋದಕ್ಕೆ ಇದೆಲ್ಲ ನಾನು ಇಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ. ಅದು ಲಾಸ್ಟಿಗೆ ಗಾರ್ನಿಷ್ ಮಾಡೋದಕ್ಕೆ ಇನ್ನು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ನೀಟಾಗಿ ಇದೀಗ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಳ್ಳೋಣ. ಇನ್ನೂ ಆಗ್ತಾನೇ ಇದೆ. ಈಗ ನಾವು ಇದಕ್ಕೆ ಸ್ವಲ್ಪ ಚಿಲ್ಲಿ ಪೌಡರ್, ಖಾರದ ಪುಡಿ ಹಾಕ್ಕೊಳ್ಳೋಣ. ಖಾರದ ಪುಡಿ ನಿಮ್ಮ ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನು 1.5 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ನಮ್ಮ ಮನೇಲಿ ಖಾರ ತಿಂತಾರೆ, ಹಾಗಾಗಿ ಅದು 1.5 ಸ್ಪೂನ್ ಚಿಲ್ಲಿ ಪೌಡರು. ಮತ್ತು ಧನಿಯಾ ಪುಡಿ. ಧನಿಯಾ ನಾನು ನೋಡಿ ಇದು ತಣ್ಣಗೆ ಮಾಡಿಕೊಂಡು ಪೌಡ್ರ್ ಮಾಡಿಕೊಂಡೆ. ಇದು ಶಾಹಿ ಪನ್ನೀರ್ ಮಸಾಲದು ಡ್ರೈ ಮಸಾಲ, ಅದರಲ್ಲೂ ಕೋರಿಯಾಂಡರ್ ಹಾಕಿದ್ದೀನಿ. ಸೊ ನಾನಿಲ್ಲಿ ಒಂದು 3/4 ಸ್ಪೂನ್ ಹಾಕ್ತೇನೆ, ಪೂರ್ತಿ 1 ಸ್ಪೂನು ಹಾಕಲ್ಲ, ಇಲ್ಲ ಅಂದರೆ ಮಸಾಲೆ ಮಸಾಲೆ ವಾಸನೆ ಹೊಡೆಯುತ್ತೆ. ಹಾಗಾಗಿ ಅಷ್ಟು ಸಾಕು. ಇದು ಫ್ರೈ ಆಗ್ಬೇಕೀಗ. ಇದರಲ್ಲೇನೆ ಒಂದು 10 ಮಿನಿಟ್ಸ್ ಅಂತೂ ಫ್ರೈ ಆಗಲೇಬೇಕು. ಈ ಎಣ್ಣೆ ಬಿಟ್ಕೊಳ್ಳೋವರೆಗೂ ನೀವು ಫ್ರೈ ಮಾಡ್ಕೊಳ್ಳಿ, ಓಕೆನಾ? ಇದಕ್ಕೆ ಖಾರದ ಪುಡಿ ಧನಿಯಾ ಹಾಕಿದ್ಮೇಲೆ ರುಚಿಗೆ ತಕ್ಕಷ್ಟು ನಾವು ಉಪ್ಪು ಹಾಕ್ಕೊಳ್ಳೋಣ. ನಾನು ಒಂದು ಫುಲ್ ಸ್ಪೂನ್ ಹಾಕ್ತಾಯಿದ್ದೀನಿ. ಮತ್ತೀಗ ಇನ್ನೂ ಸ್ವಲ್ಪ ಇದು ಫ್ರೈ ಆಗಬೇಕು. ಸೊ ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ಇನ್ನು ಒಂದು 5-6 ಮಿನಿಟ್ಸ್ ಕುಕ್ ಆಗಲಿ. ಇದು ಕುಕ್ ಆದಮೇಲೆ ಇದು ತಣ್ಣಗೆ ಮಾಡ್ಕೊಂಡು ನಾನು ಮಿಕ್ಸಿ ಮಾಡಿಕೊಂಡು ಇಟ್ಕೊಳ್ತೀನಿ, ಓಕೆನಾ? ಅದು ಗ್ರೇವಿ ಮಸಾಲ ತಣ್ಣಗಾಗೋದಕ್ಕೆ ಇಟ್ಟಿದ್ದೀನಿ. ಈಗ ನಾವು ಇದೆಲ್ಲನೂ ಒಗ್ಗರಣೆ ಹಾಕೊಳ್ಳೋದಕ್ಕೆ ಇಟ್ಕೊಳ್ಳೋಣ. ಅದಕ್ಕೆ ಪಾತ್ರೆ ಇಟ್ಕೊಳ್ಳಿ. ಸ್ಟವ್ ಹಚ್ಕೊಳ್ಳೋಣ. ಬಾಣಲಿ ಸ್ವಲ್ಪ ಬಿಸಿ ಆಗಲಿ, ಅದಾದಮೇಲೆ ನಾವು ಇದೆಲ್ಲ ಒಗ್ಗರಣೆ ಮಾಡ್ಕೊಳ್ಳೋಣ.
ಇದಕ್ಕೂ ಈಗ ಒಗ್ಗರಣೆಗೆ ನಾವು ಸ್ವಲ್ಪ ಆಯಿಲು ಮತ್ತು ಲಾಟ್ಸ್ ಆಫ್ ಗೀ, ಸ್ವಲ್ಪ ಎಣ್ಣೆ. ತುಪ್ಪ ಒಂದೆರಡು ಸ್ಪೂನ್. ಸ್ವಲ್ಪ ಬಿಸಿ ಆಗಿದ್ದಾನೆ ನಾವು ಶಾಹಿ ಪನ್ನೀರ್ ಅಲ್ವಾ, ಸೊ ಶಾಹಿ ಜೀರಾ ಒಂದು ಹಾಫ್ ಸ್ಪೂನ್ ಹಾಕ್ಕೊಳ್ಳಿ. ತುಪ್ಪ ಮತ್ತು ಎಣ್ಣೆ ಇದಕ್ಕೆ. ಅದಾಗಿದ್ದೇನೆ ಒಂದು ಮೆಣಸಿನ್ಕಾಯಿ ಫೈನ್ ಚಾಪ್ಡ್, ಒಂದೇ ಆನಿಯನ್ ಇದು, ಒಂದೇ ಈರುಳ್ಳಿ. ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಳ್ಳಿ. ಇದು ರೋಸ್ಟ್ ಮಾಡ್ಕೊಳ್ಳೋಣ. ಆನಿಯನ್ ಸ್ವಲ್ಪ ರೋಸ್ಟ್ ಆದಮೇಲೆ ನೆಕ್ಸ್ಟ್ ಟೊಮೆಟೊ ಹಾಕ್ಕೊಳ್ಳೋಣ. ಆನಿಯನ್ ಫ್ರೈ ಆಗಿದೆ. ಸೊ ಇದಕ್ಕೆ ನಾನೀಗ ಟೊಮೆಟೊ ಆ್ಯಡ್ ಮಾಡ್ತಾಯಿದ್ದೀನಿ. ಮತ್ತು ಇದ್ರ ಜೊತೆಲೇನೆ ಫೈನ್ ಚಾಪ್ ಕ್ಯಾಪ್ಸಿಕಮ್ ಸಹ ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಫ್ರೈ ಆಗಬೇಕು, ಎಣ್ಣೆ ಬಿಟ್ಕೊಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಬೇಕು. ಈಗ ಇದು ಎಣ್ಣೆ ಬಿಟ್ಕೊಳ್ತಾ ಇದೆ, ಟೊಮೆಟೊ, ಕ್ಯಾಪ್ಸಿಕಮ್, ಆನಿಯನ್ನು. ನಾನು ಈ ಹಸಿಮೆಣ್ಸಿನ್ಕಾಯಿನ ತೆಗೆದುಬಿಡ್ತಾ ಇದ್ದೀನಿ, ಅದ್ರದ್ದು ಫ್ಲೇವರ್ ಎಲ್ಲ ಬಿಟ್ಟಿದೆ ಮತ್ತು ಖಾರ ಭಾಳ ಆಗಿಬಿಡುತ್ತೆ. So it's remove. ಇದಕ್ಕೆ ಈಗ ನಾವು ಈ ಪೌಡ್ರ್ ಮಾಡ್ಕೊಂಡಿದ್ವಲ್ಲ, ಡ್ರೈ ಪೌಡರ್, ಅದು ಒಂದು ಸ್ಪೂನ್ ಹಾಕೋಣ. ಒಂದು ಕಾಲು ಸ್ಪೂನ್ ಹಾಕೋಣ. ನಮ್ಮ 250 ಗ್ರಾಮ್ಸ್ ಪನ್ನೀರಿಗೆ ಅಷ್ಟು ಹಾಕೋಣ. ಮತ್ತು ಸ್ವಲ್ಪನೇ ಖಾರದ ಪುಡಿ ಹಾಕ್ತೀನಿ. ಇವತ್ತು ಬಾಯಿ ಸುಟ್ಟೋಗುತ್ತೇನೋ ನಮ್ಮ ಮನೇಲಿ ಎಲ್ಲರಿಗೂ. ಇಲ್ಲ, ಕಲ್ಲರಿಗೆ ಒಂದು ಕಾಲು ಸ್ಪೂನ್ ಖಾರದ ಪುಡಿ.
ಇದು ಸ್ವಲ್ಪ ಅದು because ನಾವು ಫ್ರೈ ಮಾಡಿಬಿಟ್ಟೇನೆ ಎಲ್ಲ ರೋಸ್ಟ್ ಮಾಡಿಕೊಂಡು ಪೌಡ್ರ್ ಮಾಡಿದ್ದರಿಂದ ಅಷ್ಟೊಂದು ಏನು ನಾವು ಹುರ್ಕೊಳ್ಳೋ ನೆಸೆಸಿಟಿ ಇಲ್ಲ. ಒಂದು 2 ಸೆಕೆಂಡ್ಸ್ ಅದೆಲ್ಲ ಅದ್ರ ಜೊತೆಲಿ ಬೈಂಡ್ ಆಗೋ ಹಾಗೆ ಇದು ಮಾಡಿಕೊಂಡ್ರೆ ಸಾಕು. ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ತೀನಿ, ಜಸ್ಟ್ ಹೀಗೆ ಸಾಲ್ಟ್. ಪನ್ನೀರ್ ಮಸಾಲ ಮಾಡ್ಕೊಂಡಿರೋದು ಅರೋಮಾ ಗಮ್ ಅಂತ ಇದೆ, ಸೂಪರ್ ಸೂಪರ್. ಈಗ ಇದಕ್ಕೆ ನಾವು ಸ್ವಲ್ಪ ಕೋರಿಯಾಂಡರ್ ಮತ್ತು ಈ ಪನ್ನೀರ್ನ ಹಾಕ್ಬಿಡೋಣ. ಇದನ್ನ 1 ಮಿನಿಟ್ ಪೂರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಪನ್ನೀರೆಲ್ಲನೂ ಅದ್ರ ಜೊತೆ ಕೋಟ್ ಆಗಿದೆ. ಇದೇನೇನೆ ಈ ಶಾಹಿ ಪನ್ನೀರಲ್ಲಿ ಫಸ್ಟ್ ನಾವು ಗ್ರೇವಿ ಎಲ್ಲ ಮಾಡ್ಕೊಂಡು ಲಾಸ್ಟಿಗೆ ಅದ್ರೊಳಗೆ ಪನ್ನೀರ್ನ ಆ್ಯಡ್ ಮಾಡ್ತಾ ಇದ್ವಿ. ಆದರೆ ಈ ರೀತಿ ಟೊಮೆಟೊ, ಆನಿಯನ್, ಕ್ಯಾಪ್ಸಿಕಮ್ ಎಲ್ಲ ಫ್ರೈ ಮಾಡಿಕೊಂಡು ಡ್ರೈ ಮಸಾಲ ಮಾಡಿದ್ದೀನಿ ಅಲ್ವಾ, ಅದು ಮಾಡ್ಕೊಂಡು ನೀವು ಮಾಡಿ ನೋಡಿ, ಟೇಸ್ಟೇ ಡಿಫ್ರೆಂಟ್ ಇರುತ್ತೆ. ಇವಾಗ ಇದಕ್ಕೆ ನಾನು ಗ್ರೇವಿ ಮಸಾಲ ಮಾಡ್ಕೊಂಡಿರೋದು ಗ್ರೈಂಡ್ ಮಾಡಿಕೊಂಡೆ, ಮಿಕ್ಸಿ ಮಾಡ್ಕೊಂಡು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅದು ಪೂರ್ತಿ. ಇದನ್ನು ಆ್ಯಡ್ ಮಾಡ್ತೇನೆ. ಇದು ಆ್ಯಡ್ ಮಾಡಿ, because ಇದೆಲ್ಲ ನಾವು ತುಂಬಾ ತುಂಬ ಹೊತ್ತು ಫ್ರೈ ಮಾಡ್ಕೊಂಡಿದ್ದೀವಿ ಈ ಗ್ರೇವಿ ಮಸಾಲಾನು. ಒಂದು 2 ಮಿನಿಟ್ಸ್ ನಾವು ಫ್ರೈ ಮಾಡಿಕೊಂಡ್ರೆ ಸಾಕು. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು 2 ಮಿನಿಟ್ಸ್ ಫ್ರೈ ಮಾಡ್ಕೊಳ್ಳಿ. ನೋಡಿ ಈ ರೀತಿ ಪೂರ ರಿಚ್ ಆಗಿ ಶಾಹಿ ಪನ್ನೀರ್ ಮಸಾಲ ರೆಡಿ ಆಗ್ತಾ ಇದೆ. ಒಂದು 2 ಮಿನಿಟ್ಸ್ ಫ್ರೈ ಮಾಡ್ಕೊಳ್ಳೋಣ, ಓಕೆನಾ? ಈಗ ಇದು ಎಣ್ಣೆ ಬಿಟ್ಕೊಂಡಿದೆ. ಸೊ ಇದಕ್ಕೆ ನಾವು ಲಾಸ್ಟ್ ಮುಗೀತೀಗ ಸ್ವಲ್ಪ ಕೋರಿಯಾಂಡರ್ ಹಾಕ್ಕೊಂಡು, ಇದು ನಾನು ಪನ್ನೀರ್ ಕ್ಯೂಬ್ ಇಟ್ಕೊಂಡಿದ್ದೆ ನೋಡಿ, ಅದೇನೇನೆ ಈಗ ಅದಕ್ಕೆ ರಿಚ್ನೆಸ್ ಕೊಡೋದು. ನಾವು ತುಕ್ಕೊಳ್ಳೋಣ ನೀಟಾಗಿ ಇದನ್ನ. ಶಾಹಿ ಪನ್ನೀರ್ದು ಇದು ಸ್ಪೆಷಲ್.
ಭಾಳ ಚೆನ್ನಾಗಿರುತ್ತೆ ಗ್ರೇವಿ ಎಲ್ಲನೂ ಚೆನ್ನಾಗಿ ಅನಿಸುತ್ತೆ. ಆಯಿತಾ? ಸೊ ಇದು ಹೀಗೆ ತುರಿದು ಹಾಗಿದೆ ಮಿಕ್ಸ್ ಮಾಡಿಕೊಂಡು ಲಾಸ್ಟ್ ಫೈನಲ್ ಟಚ್ ಇನ್ನೊಂದು ಸ್ಪೂನ್ ತುಪ್ಪ, ಇನ್ನೊಂದು ಸ್ಪೂನ್ ತುಪ್ಪ ಹಾಕ್ತಾನೆ. ಡನ್. ನಮ್ಮದು ಶಾಹಿ ಪನ್ನೀರ್ ಟೇಸ್ಟ್ ಮಾಡೋದಕ್ಕೆ ರೆಡಿ. ನಾನು ಸರ್ವಿಂಗ್ ಬೌಲಲ್ಲಿ ಹಾಕ್ಕೊಂಡು ನಿಮಗೆ ತೋರಿಸ್ತೇನೆ, ಓಕೆನಾ? ರೆಡಿ, ಶಾಹಿ ಪನ್ನೀರ್ ಮಸಾಲ ರೆಡಿ ಆಯಿತು. ಗಾರ್ನಿಷಿಂಗ್ಗೆ ಸ್ವಲ್ಪ ಕ್ರೀಮ್ ಆ್ಯಡ್ ಮಾಡ್ತಾಯಿದ್ದೀನಿ. ಬಿಸಿ ಬಿಸಿ ಟೇಸ್ಟ್ ಮಾಡಿ ನಿಮಗೆ ನಾನೀಗ ಹೇಳ್ತೀನಿ. Too hot. Yum yum, super tasty shahi paneer. Friends, ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮಾತ್ರ ಮರಿಬೇಡಿ, ಓಕೆನಾ? ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ನೆಕ್ಸ್ಟ್ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.